ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಸಂಸದರ ರಿಪೋರ್ಟ್ ಕಾರ್ಡ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಲೋಕಸಭಾ ಚುನಾವಣೆ ಅಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋಕೆ ಜನಪ್ರತಿನಿಧಿಗಳನ್ನ ಚುನಾಯಿಸಿ ಕಳುಹಿಸುವ ಗುರುತರವಾದ ಕೆಲಸ. ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳುಹಿಸುವ ಈ ಕೆಲಸಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿಯಾಗ್ತೀವಿ. ಯಾಕಂದ್ರೆ ದೇಶದ ಪ್ರಧಾನಮಂತ್ರಿಯನ್ನ ಆರಿಸೋದು ನಾವೇ, ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋಗುವ ಸಂಸದರು ಅನ್ನೋ ಸ್ಥಾನಕ್ಕೆ ತನ್ನದೇ ಆದ ಗೌರವ ಮತ್ತು ಜವಾಬ್ದಾರಿಗಳಿವೆ. ಆದ್ರಿಂದ ಸಂಸದರನ್ನ ಆಯ್ಕೆ ಮಾಡುವ ಚುನಾವಣೆಯಲ್ಲಿ ಮತದಾರರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಾಯಕರನ್ನ, ಮತದಾರರನ್ನ ತಮ್ಮತ್ತ ಸೆಳೆಯೋದಕ್ಕೆ ರಾಜಕೀಯ ಲೆಕ್ಕಾಚಾರ ಹಾಕ್ತಾರೆ. ಎಸ್, ಹಾಗಾದ್ರೆ ಆ ಲೆಕ್ಕಾಚಾರಗಳೇನು? ಇವತ್ತಿನ ಲೋಕಲ್ ಲೆಕ್ಕಾಚಾರ ಯಾವ ಜಿಲ್ಲೆ, ಅದರ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ ಇವತ್ತಿನ ಲೋಕ ಲೆಕ್ಕಾಚಾರದಲ್ಲಿ. ಇವತ್ತಿನ ಲೋಕಸಭಾ ಕ್ಷೇತ್ರ ವಿಜಯಪುರ. ಐತಿಹಾಸಿಕ ಹಿನ್ನೆಲೆ ಇರುವಂತಹ ಗುಮ್ಮಟ ನಗರಿಯಾದಂತಹ ವಿಜಯಪುರದ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂತಂದ್ರೆ ಲೋಕಸಭಾ ಟಿಕೆಟ್ ಆಕಾಂಕ್ಷಿಗಳು ಈಗಾಗಲೇ ವಿವಿಧ ರೀತಿಯಲ್ಲಿ ಕಸರತ್ತನ್ನು ಕೂಡ ಮಾಡ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಟಿಕೆಟ್ ಯಾರಿಗೆ ಕೊಡ್ತಾರೆ ಅನ್ನೋ ಕುತೂಹಲ ಕೂಡ ಹೆಚ್ಚಾಗಿದೆ. ಬಿಜಾಪುರ, ವಿಜಯಪುರ ಈ ಹಿಂದೆ ಇದ್ದಿದ್ದು ಬಿಜಾಪುರ ಅಂತೇಳಿ. ಸೊ ಹಾಗಾಗಿ ಈ ವಿಜಯಪುರದ ಲೋಕಸಭೆ ಚುನಾವಣಾ ಕ್ಷೇತ್ರ ಆದಿಲ್ ಶಾಹಿ ಅರಸರ ರಾಜಧಾನಿ, ಸೂಫಿ ಸಂತರ ಪ್ರಭಾವದ ನೆಲೆ, ಜಗತ್ ವಿಖ್ಯಾತ ಗೋಳಗುಮ್ಮಟ ಇರುವಂತಹ ಐತಿಹಾಸಿಕ ಇಬ್ರಾಹಿಂ ರೋಜಾ, ಬಾರಾ ಕಮಾನ್ ಸೇರಿದಂತೆ ಅತ್ಯದ್ಭುತ ವಾಸ್ತುಶೈಲಿಯ ಸ್ಮಾರಕಗಳು ಇರುವಂತಹ ಒಂದು ಕ್ಷೇತ್ರ ಅಂತಂದ್ರೆ ಅದು ವಿಜಯಪುರ. ಹಾಗಾದ್ರೆ ವಿಜಯಪುರದ ಡೀಟೇಲ್ಸ್ ಈಗಾಗಲೇ ಕಾವೇರ್ತಾ ಇದೆ, ಚುನಾವಣಾ ಕಣ ರಂಗೇರ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಿ, ವಿಜಯಪುರದಲ್ಲಿ ಒಂದು ಕಡೆ Ramesh Jigajinagi ಮತ್ತೆ ಗೆಲ್ತಾರಾ ಅನ್ನೋ ಪ್ರಶ್ನೆ, ಹ್ಯಾಟ್ರಿಕ್ ವೀರನಿಗೆ ನಾಲ್ಕನೇ ಸಲ ಕೂಡ ಉತ್ತಮ ಅವಕಾಶ ಅಂತ ಹೇಳಲಾಗ್ತಾ ಇದೆ. ಜನರೊಂದಿಗೆ ಉತ್ತಮ ಸಂಪರ್ಕ, ಅಭಿವೃದ್ಧಿಗೆ ಶ್ರಮಿಸಿ ಭೇಷ್ ಅನ್ಸ್ಕೊಳ್ತಾರ. ಸಂಸತ್ ಕ್ಷೇತ್ರದಲ್ಲಿ ಕೊಂಚ ಪ್ರಗತಿಯಾದ್ರೂ ನಿಲ್ತಾ ಇಲ್ಲ ಗೊಳೆ ಹೋಗೋದು. ರೈಲ್ವೆ ಹೆದ್ದಾರಿ ನಿರ್ಮಾಣದಲ್ಲಿ ಸಂಸದ ಜಿಗಜಿಣಗಿ ಮುಂದಿದ್ದಾರೆ. ಬೃಹತ್ ಕೈಗಾರಿಕೆ ನೀರಾವರಿಗೆ ಆದ್ಯತೆ ಕಡಿಮೆ ಅಂತಾರೆ ಜನ. ಕ್ಷೇತ್ರದಲ್ಲಿದ್ರೆ ತಪ್ಪದೆ ಸರ್ಕಾರಿ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅಣ್ಣ, ಕಾಕ, ತಮ್ಮ, ಗೌಡ್ರೆ ಅಂತೇಳಿ ಪ್ರೀತಿಯಿಂದ ಕರೆದು ಜನರನ್ನ ಒಲಿಸ್ಕೊಳ್ತಾರೆ. ಹಾಗಾಗಿ ವಿಜಯಪುರ ಜಿಲ್ಲೆಯ ಒಟ್ಟು 8 ಮತಕ್ಷೇತ್ರಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಜಾತಿವಾರು ಮತದಾನ ನಡೆದೇ ನಡೆಯುತ್ತೆ. ಆದ್ರೆ ವಿಜಯಪುರ ನಗರ ಕ್ಷೇತ್ರದಲ್ಲಿ ಮಾತ್ರ ಹಿಂದೂ ಮುಸ್ಲಿಂ ಆಧಾರದ ಮೇಲೇನೆ ಮತ ಚಲಾವಣೆ ಆಗತ್ತೆ. ಅಂದಾಜು 20 ಲಕ್ಷ ಮತದಾರರು ಹಕ್ಕು ಚಲಾಯಿಸಲಿದ್ದು, ಲಿಂಗಾಯತ, ಮುಸ್ಲಿಂ ಮತ್ತು ಕುರುಬ ಮತದಾರರು ನಿರ್ಣಾಯಕ ಪಾತ್ರವನ್ನ ವಹಿಸಲಿದ್ದಾರೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ಒಂದು ಪ್ರತಿಷ್ಠಿತ ರಣಕಣದ ಬಗ್ಗೆ ಒಂದು ಇಂಚಿಂಚು ಇನ್ಸೈಡ್ ಮಾಹಿತಿಯನ್ನ ನಾವು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನೋಡ್ತಾ ಹೋಗಬಹುದು. ನೋಡಿ, ವಿಜಯಪುರ ಜಿಲ್ಲೆ ತೋಟಗಾರಿಕಾ ಬೆಳವಣಿಗೆಗೆ ಫೇಮಸ್, ಅದರಲ್ಲೂ ದ್ರಾಕ್ಷಿ ಬೆಳೆಗೆ ಪ್ರಖ್ಯಾತಿ. ಇಂತಹ ಲೋಕಸಭೆ ವ್ಯಾಪ್ತಿಯಲ್ಲಿ 8 ಅಸೆಂಬ್ಲಿ ಕ್ಷೇತ್ರಗಳನ್ನು ಒಳಗೊಂಡಿವೆ. ಮೇಲ್ನೋಟಕ್ಕೆ ಹಾಲಿ ಸಂಸದ ಹ್ಯಾಟ್ರಿಕ್ ವೀರ Ramesh Jigajinagi ಪರವಾದ ಉತ್ತಮವಾದ ವಾತಾವರಣ ಏನೋ ಕಂಡು ಬಂದಿದೆ. ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಮುಂದಿನ ತಂತ್ರಗಾರಿಕೆಗಳು ಕೂಡ ನಡೆಯಲಿವೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ಜನ ಕೂಡ ಬಹಳ ಖುಷಿಯಾಗಿದ್ದಾರೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರೌಂಡ್ ರಿಯಾಲಿಟಿ ಏನು ಅನ್ನೋದರ ಕುರಿತಾಗಿ ನಮ್ಮ ಪ್ರತಿನಿಧಿ ಮತ್ತಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಜೊತೆಗೆ ಅಲ್ಲಿನ ಜನ ಕೂಡ ತಮ್ಮ ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಗುಮ್ಮಟ ನಗರಿ ವಿಜಯಪುರದಲ್ಲಿ ದಿನ ಕಳೆದಂತೆ ತಾಪಮಾನ ಯಾವ ರೀತಿ ಹೆಚ್ಚಾಗ್ತಾ ಇದೆ, ಅದೇ ರೀತಿ ಲೋಕಸಭಾ ಚುನಾವಣೆ ಕಾವು ರಂಗೇರಿದೆ, ತಪ್ಪಾಗಿಲ್ಲ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ದಿನೇ ದಿನೇ ಕಳೆದಂತೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ಗೋಸ್ಕರ ಸಾಕಷ್ಟು ಪೈಪೋಟಿಗಳನ್ನು ಕೂಡ ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ತಮ್ಮ ತಮ್ಮ ಪಕ್ಷದ ಹಿರಿಯ ನಾಯಕರಿಗೆ ತಮ್ಮ ಒಲವನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಕಳೆದ ವಿಜಯಪುರ ಮೀಸಲು ಮತಕ್ಷೇತ್ರದಲ್ಲಿ ಕಳೆದ 3 ಬಾರಿ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ Ramesh Jigajinagi ಅವರು ಕೂಡ ಮತ್ತೊಮ್ಮೆ ಅಖಾಡಕ್ಕೆ ಇಳಿಯುವ ಒಂದು ಭರವಸೆಯಲ್ಲಿ ಕೂಡ ಅವರಿದ್ದಾರೆ. ಹಿರಿಯ ನಾಯಕರ ಮನವೊಲಿಸುವಂತ ಕೆಲಸ ಕೂಡ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.